ನಮಸ್ತೆ. ನಿಮ್ಮ ಜೀವನದಲ್ಲಿ ದೇವರು ಸೃಷ್ಟಿ ಮಾಡಿದ್ದು ಜಾಸ್ತಿ ಇದೆಯೋ, ಮನುಷ್ಯ ಸೃಷ್ಟಿ ಮಾಡಿದ್ದು ಜಾಸ್ತಿ ಇದೆಯೋ ಅಂತ ಪ್ರಶ್ನೆ ಕೇಳಿದ್ರೆ ಪ್ರಾಯಶಃ ಎರಡೂ ಬಹಳಷ್ಟು ನಮ್ಮಲ್ಲಿದೆ. ಉದಾಹರಣೆಗೆ ನೀವು ಯೂಸ್ ಮಾಡ್ತಾ ಇರೋ ಮೊಬೈಲು ಮನುಷ್ಯ ಸೃಷ್ಟಿ ಮಾಡಿದ್ದು, ಆದರೆ ಮೊಬೈಲನ್ನ ಯೂಸ್ ಮಾಡಲಿಕ್ಕೆ ಬೇಕಾಗಿರುವ ವಿದ್ಯುತ್ ಶಕ್ತಿಯನ್ನ ದೇವರು ಸೃಷ್ಟಿ ಮಾಡಿದ್ದು. ಇದು ಬರೀ ಒಬ್ಬರ ಬದುಕಿನ ಕಥೆ ಅಲ್ಲ, ಇಡೀ ಸೃಷ್ಟಿಯ ಕತೆ. ಅಂದ್ರೆ ಭೂಮಿಯಲ್ಲೆಲ್ಲ ಕಡೆಗೆ ಮನುಷ್ಯ ಸೃಷ್ಟಿ ಮಾಡಿದ್ದು ಬಹಳಷ್ಟಿದೆ, ದೇವರು ಸೃಷ್ಟಿ ಮಾಡಿದ್ದು ಬಹಳಷ್ಟಿದೆ. ಅಂದ್ರೆ ದೇವರು ಹೇಗೆ ಸೃಷ್ಟಿ ಮಾಡಿದನೋ ಹಾಗೆ ಮನುಷ್ಯನಿಗೂ ಕೂಡ ಸೃಷ್ಟಿ ಮಾಡುವಂತಹ ಅದ್ಭುತವಾದ ಶಕ್ತಿಯನ್ನು ಕೂಡ ಕೊಟ್ಟಿದ್ದಾನೆ. ಈ ಸೃಷ್ಟಿಯೆಲ್ಲ ನಡೀತಾ ಇರುವುದು ಮನುಷ್ಯನ ಮನಸ್ಸಿನ ಶಕ್ತಿಯಿಂದ. ಮನುಷ್ಯ ವಿಜ್ಞಾನವನ್ನ ಎಲ್ಲಿವರೆಗೆ ತರ್ಲಿಕ್ಕೆ ಸಾಧ್ಯವಾಯಿತು, ಇದು ಎಲ್ಲಿ ಯಾಕೆ ಸಾಧ್ಯವಾಯಿತು ಅಂದ್ರೆ ಮನಸ್ಸಿನ ಶಕ್ತಿಯಿಂದ. ಹಾಗೇನೇನೆ ಯೋಗಿಗಳು ಭಗವಂತನನ್ನೇ ದರ್ಶನ ಮಾಡ್ಲಿಕ್ಕೆ ಸಾಧ್ಯವಾಯಿತು, ಅದು ಕೂಡ ಮನಸ್ಸಿನ ಮಾರ್ಗದಿಂದ. ಹಾಗಾಗಿ ಮನಸ್ಸು ನಿಜವಾಗಿ ಅತ್ಯಂತ ಅದ್ಭುತವಾದಂತಹ ಶಕ್ತಿ ಅಂತ ನಾವೆಲ್ಲರೂ ಕೂಡ ಆ ನಂಬುತ್ತೇವೆ. ಬಹಳಷ್ಟು ಸಾರಿ ಇದರ ಪ್ರಯೋಜನವನ್ನ ಪಡ್ಕೊಂಡಿರ್ತೇವೆ. ಆದ್ರೆ ತುಂಬಾ ದುರದೃಷ್ಟಕರ ವಿಷಯ ಏನಂದ್ರೆ, ಎಲ್ಲರಿಗೂ ಒಂದು ಸಣ್ಣ ತಪ್ಪು ತಿಳುವಳಿಕೆ ಇರುತ್ತೆ. ಮನಸ್ಸು ತುಂಬಾ ಶಕ್ತಿಶಾಲಿ ಹೌದು, ಆದ್ರೆ ನನಗೆ ಮಾತ್ರ ಅದು ಸಾಧ್ಯ ಇಲ್ಲ ಅಂತ ಕನ್ಸಿಡರ್ ಮಾಡುವುದು ಸಹಜವಾಗಿ ರೂಢಿಯಾಗ್ಬಿಟ್ಟಿರುತ್ತೆ. ಹ್ಮ್ ಇದು ಯಾಕೆ ಅಂದ್ರೆ ನಮ್ಮ ಮೇಲಿನ ನಮ್ಮ ಅವಿಶ್ವಾಸ ನಮ್ಮ ಮನಸ್ಸಿನ ಶಕ್ತಿಯನ್ನ ತುಂಬಾ ಕಡಿಮೆ ಮಾಡ್ತಾ ಇದೆ. ನಾವು ಯಾವಾಗ ಆ ಮನ ಮನಸ್ಸಿನ ಶಕ್ತಿಯನ್ನು ಜಾಸ್ತಿ ಬಳಸ್ಕೊಳ್ಳಲಿಕ್ಕೆ ಶುರು ಮಾಡ್ತೀವಿ, ಜೀವನದಲ್ಲಿ ಆರೋಗ್ಯದಿಂದ ಹಿಡಿದು ಆಧ್ಯಾತ್ಮಿಕತೆವರೆಗೆ ಏನನ್ನ ಬೇಕಾದ್ರೂ ಪಡ್ಕೊಳ್ಳುವಂತಹ ಶಕ್ತಿಯನ್ನ ನಿಮ್ಮ ಮನಸ್ಸು ಖಂಡಿತ ತಂದುಕೊಡುತ್ತೆ. ಆ ನಾವು ಮನಸ್ಸನ್ನ ಹೇಗೆ ಬಳಸಬೇಕು ಹಾಗೆ ಬಳಸಬೇಕಾಗಿದೆ. ಮನಸ್ಸನ್ನ ಹೇಗೆ ಬಳಸಿದ್ರೆ ಹಾಗೆ ಅದು ನಮ್ಗೆ ಪ್ರಯೋಜನವನ್ನು ಕೊಡುತ್ತೆ. ಆನೆಯ ಹಾಗೆ, ಆನೆಯನ್ನ ನಾವು ನಕಾರಾತ್ಮಕವಾಗಿ ಬಳಸಿದ್ರೆ, ಅಂದ್ರೆ ಆನೆಗೆ ಏನಾದ್ರೂ ಕೋಪ ತರಿಸಿದ್ರೆ ಉದಾಹರಣೆಗೆ, ಆನೆ ನಮ್ಮನ್ನು ಸರ್ವನಾಶ ಮಾಡಬಹುದು. ಅದೇ ತರಹ ಆನೆಗೆ ನಿಮ್ ಜೊತೆಗೆ ಏನಾದ್ರೂ ಸ್ವಲ್ಪ ಪ್ರೀತಿ ಬೆಳೆದ್ರೆ ನಿಮ್ಮನ್ನ ಎಲ್ಲ ಅಪಾಯದಿಂದ ಆನೆ ರಕ್ಷಿಸಬಹುದು ಕೂಡ. ಮನಸ್ಸು ಆನೆಯ ಹಾಗೆ. ಆಮೇಲೆ ಇನ್ನೂ ಒಂದಿದೆ, ಆನೆ ನಡೆದದ್ದೇ ದಾರಿ ಅಂತ ಹೇಳಿ. ಆನೆ ಹೇಗೆ ಹೋಗ್ತಾ ಇರುತ್ತಲ್ಲ ಹಾಗೆ ಸೃಷ್ಟಿ ಆಗ್ತಾ ಇರುತ್ತೆ. ಮನಸ್ಸಿನ ವಿಷಯ ಕೂಡ ಹಾಗೆ. ನೀವು ಮನಸ್ಸಿನಲ್ಲಿ ಯಾವ ನಂಬಿಕೆಗಳನ್ನ ಬೆಳೆಸ್ಕೊಳ್ತಾ ಹೋಗ್ತೀರಿ, ಅದು ತಾನಾಗೆ ನಿಮ್ಮ ಜೀವನದಲ್ಲಿ ದಾರಿಯನ್ನು ಹುಡುಕಿಕೊಳ್ತಾ ಹೋಗುತ್ತೆ. ಅಂದ್ರೆ ಮನಸ್ಸಿಗೆ ಎಲ್ಲದೂ ಮೊದಲೇ ನಿಖರವಾಗಿ ಗೊತ್ತಿರ್ಬೇಕಾಗಿಲ್ಲ, ಏನಾಗ್ಬೇಕು ಹೇಗೆ ಹೋಗ್ಬೇಕು ಅನ್ನೋದು. ಮಾನಸಿಕ ವಿಷಯದಲ್ಲಿ ಸಾಧನೆ ಮಾಡ್ತಾ ಹೋದ್ರೆ ದಾರಿಗಳು ಮುಂದೆ ಸಿಗ್ತಾನೆ ಹೋಗುತ್ತೆ ಬೇಕಾದಷ್ಟು. ಇದು ನಮ್ಮ ಒಂದು ಅದ್ಭುತವಾದಂತಹ ಅವಕಾಶ ದೇವರು ಕೊಟ್ಟಿದ್ದು. ಮನಸ್ಸು ಅನ್ನುವುದು ಎಲ್ಲದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾದ ದೇವರು ಕೊಟ್ಟ ವರ. ಆದ್ರೆ ನಾವು ಆ ಮನಸ್ಸಿನ ಶಕ್ತಿಯನ್ನ ಬಳಸುವುದನ್ನ ಬಹಳ ದಿವಸದಿಂದ ಬಿಟ್ಟಿದ್ದೀವಿ. ಅಂದ್ರೆ ಇಂಟೆನ್ಷನ್ ಅಲ್ಲಿ ಬಳಸ್ತಾ ಇಲ್ಲ. ಮನಸ್ಸಿನ ಶಕ್ತಿ ಯಾವಾಗ್ಲೂ ಬಳಕೆ ಆಗ್ತಾನೆ ಇರುತ್ತೆ, ಆದ್ರೆ ಅನ್ಇಂಟೆನ್ಷನ್ ಅಲ್ಲಿ ನಮ್ ಗಮನ ಇಲ್ಲದೆ, ನಮ್ಮ ಉದ್ದೇಶ ಇಲ್ಲದೆ ತನ್ನಷ್ಟಕ್ಕೆ ತಾನೇ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂತಾ ಇದ್ದೀವಿ. ಆದ್ರೆ ನಾವು ಅದನ್ನ ಉದ್ದೇಶಪೂರ್ವಕವಾಗಿ ಯಾವ ಕ್ರಮದಲ್ಲಿ ನಾವು ಅದನ್ನು ಬಳಸಿದ್ರೆ ಅದನ್ನು ನಿಜವಾಗಿಯೂ ಶಕ್ತಿವಂತವಾಗಿ ಇಟ್ಕೊಳ್ಬಹುದು, ಆ ತರಹ ಶಕ್ತಿವಂತವಾಗಿ ನಮ್ಮ ಮನಸ್ಸನ್ನ ಬಳಸುವಂತಹ ಒಂದು ದೊಡ್ಡ ಅವಕಾಶ ನಮಗಿದೆ, ಪ್ರತಿಯೊಬ್ಬರಿಗೂ ಇದೆ. ಇದಕ್ಕೆ ಬೇಕಾಗಿದ್ದು ಅತ್ಯಂತ ಸಣ್ಣ ಒಂದು ಸಂಕಲ್ಪ, ಬದ್ಧತೆ. ಎಸ್, ನಾನು ನನ್ನ ಮನಸ್ಸಿನ ವಿಷಯದಲ್ಲಿ ಒಂದಿಷ್ಟು ಕಲಿತುಕೊಳ್ಳಬೇಕು, ಮನಸ್ಸಿನ ವಿಷಯದಲ್ಲಿ ಒಂದಿಷ್ಟು ಆ ಸಿಸ್ಟಮ್ಯಾಟಿಕ್ ಆಗಿ ವ್ಯವಸ್ಥಿತವಾಗಿ ಮುಂದೆ ಹೋಗ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇದ್ರೆ ಅದರಷ್ಟಕ್ಕದೇ ಎಲ್ಲದೂ ಚೆನ್ನಾಗ್ ಆಗ್ತಾ ಬರುತ್ತೆ. ನಿಮ್ಮ ಮನಸ್ಸಿನ ಶಕ್ತಿಯನ್ನ ದಿವಸದಿಂದ ದಿವಸಕ್ಕೆ ಹೆಚ್ಚು ಹೆಚ್ಚು ಬಳಸ್ಲಿಕ್ಕೆ ಆರಂಭ ಆಗುತ್ತೆ. ಮನಸ್ಸಿನ ಶಕ್ತಿಯನ್ನ ಜಾಸ್ತಿ ಬಳಸುವುದು ಅಂತ ಇದೆಯಲ್ಲ, ಅದು ಆ ವಾಸ್ತವಿಕವಾಗಿ ಅಪರಿಮಿತ. ನಮ್ಮ ಜರ್ನಿ ನಿರಂತರ, ಎಷ್ಟು ದಿವಸ ಬೇಕಾದ್ರೂ ಮುಂದುವರ್ಸ್ಕೊಂಡು ಹೋಗ್ಬೋದು. ಅಂದ್ರೆ ವಾಸ್ತವಿಕವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಏನು ಸಣ್ಣ ಪುಟ್ಟ ಸಮಸ್ಯೆಗಳಿದೆಯೋ, ಅದು ಆರೋಗ್ಯದ ಸಮಸ್ಯೆ ಇರಬಹುದು, ಬೇರೆಯವರ ಜೊತೆಗೆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರುವ ಸಂಪ ಸಮಸ್ಯೆ ಇರಬಹುದು, ಉದ್ಯೋಗದಲ್ಲಿ ಹಣಕಾಸಿನಲ್ಲಿ ಏನ್ ಸಮಸ್ಯೆ ಇದೆ, ಅದೆಲ್ಲದಕ್ಕೂ ಸಮಸ್ಯೆಗೆ ಪರಿಹಾರ ವಾಸ್ತವಿಕವಾಗಿ ಒಳಗಡೆ ಇರುವಂತಹ ಈ ಆನೆಗೆ ಗೊತ್ತಿದೆ. ನಿಮ್ಮ ಒಳಗಡೆ ಇರುವ ಈ ಆನೆಯ ಶಕ್ತಿಯನ್ನ ನೀವು ತುಂಬಾ ಸ್ಟ್ರಾಂಗ್ ಆಗಿ ಮತ್ತೆ ಉದ್ದೇಶಪೂರ್ವಕವಾಗಿ ಒಳ್ಳೆಯ ಅಭಿವೃದ್ಧಿಗೆ ಬಳಸುವ ಹಾಗೆ ಆಗಲಿ ಅಂತ ನನ್ನ ಹಾರೈಕೆ. ಧನ್ಯವಾದ.